ಆ, ಗೆಳೆಯರೇ, ನಾವೀಗ ಪಂಡಿತ್ ತಾರನಾಥರ ಸಮಾಧಿ ಹತ್ರ ಇದೀವಿ ನಾವು. ಆ, ಇದು ತುಂಗಭದ್ರಾ ರೈಲ್ವೆ ಸ್ಟೇಷನ್ ಇಂದ ಕೇವಲ ಒಂದೂವರೆ ಕಿಲೋಮೀಟರ್. ನೀವು ಬೈ ವಾಕ್ನು ಬರ್ಬೋದು, ಅಲ್ಲ ಆಟೋ ತಗೊಂಡು ಬರ್ಬೋದು. ಆಶ್ರಮ ಅಂತ ಹೇಳಿದ್ರೆ ಆಯ್ತು, ಸ್ಕೂಲ್ ಪಕ್ಕದಲ್ಲಿರೋ ಆಶ್ರಮ ಅಂದ್ರೆ ಇಲ್ಲಿ ಬಂದ್ಬಿಡ್ತಾರೆ. ಸೊ ತಾರನಾಥರು ಹತ್ತ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಮಂಗಳೂರಲ್ಲಿ ಜನಿಸಿದ್ರು. ಅವರು ಹುಟ್ಟಿದ ದಿನಾಂಕ ಐದನೇ ಜೂನ್ ಹದಿನೆಂಟುನೂರ ತೊಂಬತ್ತೊಂದು. ಅವ್ರು ಬದುಕಿದ್ದು ಕೇವಲ ಐವತ್ತೊಂದು ವರ್ಷ. ಅವ್ರು ತೀರ್ಕೊಂಡಿದ್ದು ಹತ್ತೊಂಬತ್ತು ನಲವತ್ತೆರಡರಲ್ಲಿ ಅಕ್ಟೋಬರ್ ಮೂವತ್ತೊಂದು. ಸೊ ಅವರು ತಮ್ಮ ಕಾರ್ಯಕ್ಷೇತ್ರವನ್ನ ಪ್ರೇಮಾಯತನ ಆಶ್ರಮ ಇದು ರಾಯಚೂರಿನಿಂದ ಗಡಿಪಾರ ಆದ್ಮೇಲೆ, ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಗಡಿಪಾರ ಆಗ್ತಾರೆ ಆ, ನಿಜಾಂ ಸರ್ಕಾರದಿಂದ. ಅವಾಗ ಆ, ಇಲ್ಲಿ ತುಂಗಭದ್ರಾ ಹತ್ರ ಬಂದು ಇಲ್ಲಿ ರಾಂಪುರದಲ್ಲಿ ನೆಲೆಸ್ತಾರೆ. ಅವಾಗ ಅವರ ಆ, ಕಾರ್ಯವೈಖರಿ, ಸಮಾಜಮುಖಿ ಕೆಲಸಗಳನ್ನು ನೋಡಿ ಆ, ಇಲ್ಲಿ ಕಂಪ್ಲಿ ಭೀಮರಾವ್ ಆ, ಕುಲಕರ್ಣಿ ಅಂತ ಅವ್ರ ಮಗನ ಬಗ್ಗೆ ಈಗ ವಿಡಿಯೋದಲ್ಲಿ ನಾನು ತೋರಿಸಿದೆ. ಅವರು ತಾರನಾಥರಿಗೆ ಆ, ಒಂದು ಇಷ್ಟು ಜಾಗ, ಕೆಲವೊಂದಿಷ್ಟು ಜಾಗವನ್ನ, ಎಕರೆ ಜಾಗವನ್ನ ಆ, ಸಮಾಜಮುಖಿ ಕೆಲಸಕ್ಕೆ ಉಪಯೋಗ ಆಗಲಿ ಅಂತ ಇದನ್ನೆಲ್ಲ ಅವ್ರಿಗೆ ಕೊಡ್ತಾರೆ. ಇದು ನೂರು ವರ್ಷ ಹಿಂದಿನ ಸುದ್ದಿ. ಸೊ ಅವಾಗ ಇಲ್ಲೆಲ್ಲ ಗುಡಿಸಲುಗಳಿದ್ವು. ಪ್ರೇಮಾಯತನ ಆಶ್ರಮ ಮೊದಲು ಪ್ರಾರಂಭ ಆಗಿದ್ದು ಗುಡಿಸಲುಗಳ ರೂಪದಲ್ಲಿ. ತದನಂತರ ಕ್ರಮೇಣವಾಗಿ ಹಂತ ಹಂತವಾಗಿ ಈ ಕಟ್ಟಡಗಳ ಕಟ್ಕೊಂತ ಬಂದ್ರು. ಇಲ್ಲೆಲ್ಲ ಆಶ್ರಮದ ಚಟುವಟಿಕೆಗಳು ನಡೀತಾ ಇದ್ವು. ಏನು ಪತ್ರಿಕೋದ್ಯಮ, ಆ, ಆಯುರ್ವೇದ, ಸಾಹಿತ್ಯ ಮತ್ತೆ ಸಂಗೀತ, ಹ್ಮ್, ಆಮೇಲೆ ರೋಗಿಗಳಿಗೆ ಟ್ರೀಟ್ಮೆಂಟು, ಈ ಥರ. ಆಮೇಲೆ ಕರ್ನಾಟಕ ಏಕೀಕರಣ ಸಲುವಾಗಿ ಆ, ಯುವಕರನ್ನ ಒಂದು ಆ, ಒಗ್ಗೂಡಿಸೋದು, ಅವರಿಗೆ ಭಾಷಣ ಮಾಡೋದು, ಈ ಥರ ಎಲ್ಲ ಚಟುವಟಿಕೆಗಳು ಇದೇ ಒಂದು ಆವರಣದಲ್ಲಿ ಎಲ್ಲ ನಡೀತಾ ಇತ್ತು. ಖಂಡಿತವಾಗಿ ನೀವು ಒಂದ್ಸರಿ ಬಂದ್ ಬರಬೇಕು. ಬಂದು ಈ ಪ್ರೇಮಾಯತನ ಆಶ್ರಮವನ್ನು ನೋಡಿ ಇದರ ಮಹತ್ವವನ್ನು ಅರ್ಥಕೊಂಡು ಎಲ್ರಿಗೂ ತಿಳಿಸ್ಬೇಕು. ಇಲ್ಲಿ ಬಂದ್ರೆ ಅದರದ್ದು ಮಹತ್ವ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಪ್ರೇಮಾಯತನ ಆಶ್ರಮ ನೋಡಿ ಎಷ್ಟೊಂದು ಪ್ರಕೃತಿ.